ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ರಾಮಾಯಣದ ಒಂದು ಬಹಳ ಮುಖ್ಯವಾದ ಘಟ್ಟದ ಬಗ್ಗೆ ಮಾತಾಡೋಣ, ಲಂಕಾ ಯುದ್ಧ.
ಹೌದು, ಧರ್ಮ ಮತ್ತೆ ಅಧರ್ಮದ ನಡುವಿನ ಆ ದೊಡ್ಡ ಸಂಗ್ರಾಮ. ನಮ್ಮ ಇವತ್ತಿನ ಚರ್ಚೆಗೆ ಆಧಾರ ಲಂಕಾಯುದ್ಧ ಧರ್ಮದ ವಿಜಯ ಅನ್ನೋ ಕೃತಿಯ ಕೆಲವು ಭಾಗಗಳು.
ಈಗ ಪರಿಸ್ಥಿತಿ ಹೇಗಿದೆ ಅಂದ್ರೆ, ರಾಮನ ವಾನರ ಸೇನೆ ಸೇತುವೆ ದಾಟಿ ಲಂಕೆಗೆ ಬಂದಿದೆ. ಸೀತೆಯನ್ನು ಅಶೋಕವನದಲ್ಲಿ ಬಂದಿಯಾಗಿದ್ದಾಳೆ.
ಸರಿ, ರಾವಣನಿಗೆ ಶರಣಾಗೋಕ್ ಹೇಳಿದ್ರು ಅನ್ನು ಒಪ್ಪಿಲ್ಲ. ಸೊ ಯುದ್ಧ ಶುರುವಾಗೇ ಬಿಟ್ಟಿದೆ.
ಹೌದು, ಯುದ್ಧ ಅನಿವಾರ್ಯ ಆಗಿದೆ. ಈ ಯುದ್ಧದ ಕೆಲವು ಏನಂತಾರೆ ನಿರ್ಣಾಯಕ ಕ್ಷಣಗಳನ್ನು ಸ್ವಲ್ಪ ನೋಡೋಣ ಇವತ್ತು.
ಖಂಡಿತ. ಯುದ್ಧ ಶುರುವಾದಾಗ ಒಂದು ಕಡೆ ಹನುಮಂತ, ಸುಗ್ರೀವ, ಅಂಗದ, ಜಾಂಬವಂತರಂಥ ವೀರರು.
ಇನ್ನೊಂದ್ ಕಡೆ ರಾವಣನ ಪರವಾಗಿ ಇಂದ್ರಜೀತ್, ಅತಿಕಾಯ, ಕುಂಭಕರ್ಣ, ಅಬ್ಬಬ್ಬಾ, ದೊಡ್ಡ ದೊಡ್ಡ ರಾಕ್ಷಸ ಯೋಧರು.
ಹೌದು, ಇದು ಕೇವಲ ಸೈನಿಕರ ಯುದ್ಧ ಅಲ್ಲ, ಇದು ಸಿದ್ಧಾಂತಗಳ ಯುದ್ಧ ಅಲ್ವಾ? ಧರ್ಮ ಯಾವುದು, ಅಧರ್ಮ ಯಾವುದು ಅನ್ನೋದರ ಸಂಘರ್ಷ.
ಯುದ್ಧದ ಆರಂಭದಲ್ಲೇ ಇಂದ್ರಜಿತ್ ಅಂದ್ರೆ ಮೇಘನಾದ, ಅವನು ಸಾಹೇಬ್ರ ಸವಾಲ್ ಹಾಕ್ತಾನೆ ಅಲ್ವಾ, ಅವನ ಮಾಯಾ ಯುದ್ಧ ತಂತ್ರಗಳು.
ಖಂಡಿತ. ಅವನತ್ರ ಅದ್ಭುತ ಶಕ್ತಿಗಳಿದ್ವು. ಮಾಯಾವಿಯಾಗಿ, ಅಂದ್ರೆ ಕಣ್ಣಿಗೆ ಕಾಣಿಸದೆ ಯುದ್ಧ ಮಾಡೋ ಕಲೆ ಗೊತ್ತಿತ್ತವನಿಗೆ.
ಲಕ್ಷ್ಮಣನ ಮೇಲೆ ಆ ಶಕ್ತಿಯಸ್ತ್ರ ಪ್ರಯೋಗ ಮಾಡಿದ ಘಟನೆ ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದು.
ಹೌದು, ಆ ಅಸ್ತ್ರ ಬಿದ್ದಾಗ ಲಕ್ಷ್ಮಣ ಪ್ರಜ್ಞೆನೇ ತಪ್ಪಿಬಿಡ್ತಾನೆ. ತೀವ್ರವಾಗಿ ಗಾಯಗೊಂಡು ರಾಮನ ಪಾಳೆಯದಲ್ಲಿ ಒಂಥರ ಆತಂಕ ಶುರುವಾಗತ್ತೆ.
ಲಕ್ಷ್ಮಣನ ಸ್ಥಿತಿ ನೋಡಕ್ಕೆ ಆಗ್ತಿರ್ಲಿಲ್ಲ ಅಂತಾರೆ.
ನಿಜ. ಆವಾಗ್ಲೇ ನೋಡಿ ಹನುಮಂತನ ಪಾತ್ರ ಎಷ್ಟು ಮುಖ್ಯ ಆಗತ್ತೆ.
ಹೌದು, ಲಕ್ಷ್ಮಣನನ್ನ ಬದುಕಿಸೋಕೆ ಸಂಜೀವಿನಿ ಮೂಲಿಕೆ ಬೇಕು ಅಂತ ಗೊತ್ತಾಗುತ್ತೆ. ಅದು ದ್ರೋಣಗಿರಿ ಪರ್ವತದಲ್ಲಿರುತ್ತೆ.
ಸರಿ, ಆದ್ರೆ ಹನುಮಂತ ಅಲ್ಲಿಗೆ ಹೋದಾಗ ಯಾವ ಮೂಲಿಕೆ ಅಂತ ಗುರ್ತಿಡಿಯೋಕಾಗಲ್ಲ, ಸಮಯ ಕೂಡ ಇರೋದಿಲ್ಲ.
ಆವಾಡ ಆಂಜನೇಯ ಸಮಯ ವ್ಯರ್ಥ ಮಾಡದೆ ಇಡೀ ಪರ್ವತವನ್ನೇ ಎತ್ಕೊಂಡ್ ಬಂದ್ಬಿಡ್ತಾನೆ. ಇದನ್ನ ನೆನೆಸ್ಕೊಂಡ್ರೆ ಈಗ್ಲೂ ಮೈ ರೋಮಾಂಚನ ಆಗತ್ತೆ.
ಅದ್ಭುತ. ಅದು ಕೇವಲ ಶಕ್ತಿ ಪ್ರದರ್ಶನ ಅಲ್ಲ, ಅದು ಭಕ್ತಿ ಮತ್ತೆ ಕರ್ತವ್ಯ ಪ್ರಜ್ಞೆ. ಆಮೇಲೆ ಲಕ್ಷ್ಮಣನಿಗೆ ಪ್ರಜ್ಞೆ ಬರುತ್ತೆ, ಸೇನೆಗೆಲ್ಲ ಒಂಥರ ಹೊಸ ಹುರುಪು ಬರುತ್ತೆ.
ಈ ಯುದ್ಧದಲ್ಲಿ ಇಂಥ ಹಲವು ತಿರುವುಗಳಿದ್ದಾವೆ. ಕುಂಭಕರ್ಣನ ವಿಷಯನೇ ತಗೊಳ್ಳಿ.
ಕುಂಭಕರ್ಣ ಅವನಿಗೆ ಗೊತ್ತಿತ್ತು ತನ್ನ ಅಣ್ಣ ರಾವಣ ಮಾಡ್ತಾ ಇರೋದು ತಪ್ಪು, ಅಧರ್ಮ ಅಂತ.
ಆದರೂ ಯುದ್ಧಕ್ ಬರ್ತಾನೆ. ಯಾಕೆ? ಕೇವಲ ಅಣ್ಣನ ಮೇಲಿನ ನಿಷ್ಠೆಯಿಂದ.
ಹೌದು. ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಕುಟುಂಬದ ಮೇಲಿನ ನಿಷ್ಠೆ ಮುಖ್ಯನಾ ಅಥವಾ ಸರಿಯಾವುದು ತಪ್ಪ್ಯಾವುದು ಅಂತ ಯೋಚಿಸೋ ಧರ್ಮ ಮುಖ್ಯನಾ? ಇದು ಬಹಳ ಕಾಂಪ್ಲೆಕ್ಸ್ ಆದ ವಿಷಯ.
ಹೌದು, ಅವನು ಯುದ್ಧದಲ್ಲಿ ಭಯಂಕರವಾಗಿ ಹೋರಾಡಿ ವಾನರ ಸೈನ್ಯಕ್ಕೆ ತುಂಬಾನೇ ನಷ್ಟ ಮಾಡ್ತಾನೆ. ಆದ್ರೆ ಕೊನೆಗೆ ರಾಮನ ಬಾಣಕ್ಕೆ ಬಲಿಯಾಗ್ತಾನೆ.
ಅವನ ಸಾವು ರಾವಣನಿಗೆ ದೊಡ್ಡ ಆಘಾತ.
ಆಮೇಲೆ ಯುದ್ಧದ ಇನ್ನೊಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂದ್ರೆ ಇಂದ್ರಜಿತ್ನ ಅಂತ್ಯ.
ಓ ಹೌದು, ಇಂದ್ರಜಿತ್ ಅಜೇಯನಾಗೋಕೆ ಒಂದು ಯಜ್ಞ ಮಾಡ್ತಾ ಇರ್ತಾನೆ ಅಲ್ವಾ, ನಿಕುಂಬಿಲ ಯಾಗ ಅಂತ.
ಕರೆಕ್ಟ್. ಆ ಯಜ್ಞ ಏನಾದ್ರೂ ಪೂರ್ತಿಯಾಗಿದ್ರೆ ಅವನನ್ನು ಸೋಲ್ಸೋಕೆ ಯಾರಿಂದಲೂ ಆಗ್ತಾ ಇರ್ಲಿಲ್ವಂತೆ. ಆಗ ವಿಭೀಷಣ ಸಹಾಯ ಮಾಡ್ತಾನೆ.
ವಿಭೀಷಣನೇ ಆ ರಹಸ್ಯ ಯಾಗದ ಬಗ್ಗೆ ಲಕ್ಷ್ಮಣನಿಗೆ ತಿಳಿಸ್ತಾನೆ.
ಹೌದು. ಆಮೇಲೆ ಲಕ್ಷ್ಮಣ ಹೋಗಿ ಆ ಯಜ್ಞವನ್ನ ನಿಲ್ಲಿಸ್ತಾನೆ. ಇಬ್ಬರ ನಡುವೆ ಘೋರ ಯುದ್ಧ ನಡೆಯುತ್ತೆ. ಕೊನೆಗೆ ಲಕ್ಷ್ಮಣ ಇಂದ್ರಜಿತ್ನನ್ನು ಕೊಲ್ತಾನೆ.
ಇದು ರಾವಣನ ಸೈನ್ಯದ ಬೆನ್ನೆಲುಬನ್ನೇ ಮುರಿದ ಹಾಗೆ ಆಯ್ತು ಅಲ್ವಾ?
ಖಂಡಿತ. ಯಾಕಂದ್ರೆ ಇಂದ್ರಜಿತ್ ರಾವಣನ ದೊಡ್ಡ ಶಕ್ತಿಯಾಗಿದ್ದ. ಯುದ್ಧದಲ್ಲಿ ಹನುಮಂತನ ಬಲ, ಅಂಗದನ ಧೈರ್ಯ, ಜಾಂಬವಂತನ ಅನುಭವ ಎಲ್ಲವೂ ವಾನರ ಸೇನೆಗೆ ಸ್ಥೈರ್ಯ ಕೊಡ್ತು.
ಹಾಗೆ ವಿಭೀಷಣನ ಸಲಹೆಗಳು, ರಾಕ್ಷಸರ ಮಾಯೆಗಳನ್ನು ಭೇದಿಸೋಕೆ ಅವನ ಸಹಾಯ ತುಂಬಾ ಮುಖ್ಯವಾಗಿತ್ತು.
ಹೌದು. ಅವನು ಧರ್ಮದ ಪರ ನಿಂತಿದ್ದು ಯುದ್ಧದ ಫಲಿತಾಂಶದ ಮೇಲೆ ದೊಡ್ಡ ಪರಿಣಾಮ ಬೀರಿತು.
ಇದು ಕೊನೆಯ ಘಟ್ಟ, ಅಂದ್ರೆ ರಾಮ ಮತ್ತು ರಾವಣರ ನಡುವಿನ ಆ ಅಂತಿಮ ಯುದ್ಧ.
ಅದು ನಿಜವಾದ ಕ್ಲೈಮ್ಯಾಕ್ಸ್. ಕೇವಲ ಇಬ್ಬರು ಯೋಧರಲ್ಲ, ಅದು ಧರ್ಮ ಮತ್ತು ಅಧರ್ಮಗಳ ನಡುವಿನ ಫೈನಲ್ ಬ್ಯಾಟಲ್. ಎಲ್ಲಾ ದೈವಿಕ ಅಸ್ತ್ರಗಳು, ಶಕ್ತಿಗಳ ಪ್ರಯೋಗ ಆಗುತ್ತೆ.
ರಾವಣ ಎಷ್ಟೇ ಪರಾಕ್ರಮದಿಂದ ಹೋರಾಡಿದ್ರೂ ಕೊನೆಗೆ
ಕೊನೆಗೆ ರಾಮ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ದೇವತೆಗಳು ಕೊಟ್ಟಿದ್ದ ಅಸ್ತ್ರ ಅದು.
ಆ ಅಸ್ತ್ರ ರಾವಣನ ನಾಭಿಗೆ, ಕೆಲವು ಕಡೆ ಹೃದಯಕ್ಕೆ ಅಂತನೂ ಇದೆ, ತಗುಲಿ ಅವನ ಅಂತ್ಯ ಆಗುತ್ತೆ.
ಹಾಗೆ ಅಧರ್ಮದ ಪ್ರತೀಕವಾದ ರಾವಣನ ಪತನ ಆಗುತ್ತೆ, ಧರ್ಮ ಗೆಲ್ಲುತ್ತೆ.
ಆದ್ರೆ ಇಲ್ಲಿ ಒಂದು ವಿಷಯ ನಾವು ಗಮನಿಸಲೇಬೇಕು. ರಾವಣ ಸತ್ತ ಮೇಲೆ ರಾಮ ಏನ್ ಮಾಡ್ತಾನೆ ಅನ್ನೋದು.
ಹೌದು, ಅದು ಬಹಳ ಮುಖ್ಯ. ರಾಮ ಶತ್ರು ಸತ್ತ ಅಂತ ಅಲ್ಲಿಗೆ ಬಿಡೋದಿಲ್ಲ. ವಿಭೀಷಣನಿಗೆ ಹೇಳ್ತಾನೆ, ನಿನ್ನ ಅಣ್ಣನಿಗೆ ರಾಜೋಚಿತವಾಗಿ ಗೌರವದಿಂದ ಅಂತಿಮ ಸಂಸ್ಕಾರ ಮಾಡುವಂತ.
ಇದು ರಾಮನ ವ್ಯಕ್ತಿತ್ವವನ್ನು ತೋರಿಸುತ್ತೆ. ಅವನನ್ನ ಯಾಕೆ ಮರ್ಯಾದಾ ಪುರುಷೋತ್ತಮ ಅಂತ ಕರೀತಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಶತ್ರುವಿನಲ್ಲೂ ಘನತೆ ಕಾಣೋದು, ಮರಣದ ನಂತರ ವೈರತ್ವ ಮರೆಯೋದು.
ನಿಜ. ಸೊ ಈ ಲಂಕಾ ಯುದ್ಧ ಕೇವಲ ಒಂದು ಗೆಲುವಿನ ಕಥೆ ಅಲ್ಲ. ಇದರಲ್ಲಿ ಅಹಂಕಾರದ ಪಾಠ ಇದೆ, ನಿಷ್ಠೆಯ ಪರೀಕ್ಷೆ ಇದೆ, ಧರ್ಮದ ಸಂದೇಶ ಇದೆ ಮತ್ತು ಸಹಾನುಭೂತಿಯ ಪಾಠ ಕೂಡ ಇದೆ.
ಹೌದು, ಯುದ್ಧದಿಂದ ಆದ ಸಾವು ನೋವು, ಕುಟುಂಬಗಳ ನಾಶ, ಇದೆಲ್ಲ ಹೆಮ್ಮೆ, ಹಠಮಾರಿತನದಿಂದ ಏನೆಲ್ಲ ಆಗ್ಬಹುದು ಅನ್ನೋದಕ್ಕೆ ಎಚ್ಚರಿಕೆ ಗಂಟೆ ಅಲ್ವಾ?
ಖಂಡಿತ.
ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಪ್ರಶ್ನೆ ಇಡೋಣ. ಒಬ್ಬ ವ್ಯಕ್ತಿಗೆ ತನ್ನ ಕುಟುಂಬದ ಮೇಲಿನ ನಿಷ್ಠೆ ಮತ್ತು ಸರಿ ತಪ್ಪುಗಳ ನಡುವಿನ ಧರ್ಮ ಇವೆರಡೂ ಒಂದಕ್ಕೊಂದು ವಿರುದ್ಧವಾಗಿ ನಿಂತಾಗ ಯಾವುದು ಮುಖ್ಯ ಆಗ್ಬೇಕು?
ಕುಂಭಕರ್ಣನ ಹಾಗೆ ರಾವಣ ತಪ್ಪು ಮಾಡ್ತಿದ್ದಾನೆ ಅಂತ ಗೊತ್ತಿದ್ರೂ ಅಣ್ಣನಿಗೋಸ್ಕರ ಯುದ್ಧ ಮಾಡಿದ್ನಲ್ಲ, ಅವನ ಆಯ್ಕೆ ಸರಿನಾ ತಪ್ಪಾ? ಇದರ ಬಗ್ಗೆ ಯೋಚನೆ ಮಾಡಬಹುದು.